ಮೀನ್ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲೆಲಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಬೋಳ್ಕಾಳು ಅಂದರೆ ಮೆಣಸಿನಕಾಳು ಹಾಕಿ, ಆಮೇಲೆ ಸ್ವಲ್ಪ ಮೆಂತೆ ಹಾಕಿ ಫ್ರೈ ಮಾಡಿ. ಫ್ರೈ ಮಾಡಿದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಹಾಕಿನೂ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಖಾರದ ಪುಡಿ ಹಾಕಿ, ಖಾರದ ಪುಡಿ ಒಂದು 4 ಚಮಚ ಹಾಕಿ. ಆಮೇಲೆ ಅದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡಿ. ಫ್ರೈ ಮಾಡಿದಾದ್ಮೇಲೆ ಒಂದು ಅರ್ಧ ಕಾಯಿ ತುರಿದಿಟ್ಕೊಂಡಿರೋದು ಹಾಕಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಇದಕ್ಕೆ ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು ಹಾಕಿ ಗ್ಯಾಸ್ ಆಫ್ ಮಾಡಿರಿ. ಆಫ್ ಮಾಡಿ ತಣಿಯೋಕೆ ಬಿಡಿ ಇದನ್ನು. ಆಮೇಲೆ ಒಂದು ಮಿಕ್ಸಿ ಪಾತ್ರೆ ತಗೊಂಡು ಇದು ಸ್ವಲ್ಪ ತಣದ ಮೇಲೆ ಮಿಕ್ಸಿ ಪಾತ್ರಕ್ಕೆ ಹಾಕಿ ಮಿಕ್ಸಿ ಮಾಡಬೇಕು. ನೈಸಾಗಿ ರುಬ್ಕೋಬೇಕು ಇದನ್ನ. ಮೀನು ಸಾರಿಗೆ ಯಾವತ್ತೂ ಖಾರ ನುಣ್ಣಗಿರ್ಬೇಕು. ಇದನ್ನ ಒಂದು ಪಾತ್ರಕ್ಕೆ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ತುಂಬ ದಪ್ಪನೂ ಅಲ್ಲ, ತುಂಬ ತೆಳುನೂ ಅಲ್ಲ. ಅಷ್ಟು ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿ, ಎಷ್ಟು ಬೇಕೋ ಅಷ್ಟು ಉಪ್ಪು. ಮೀನು ಸಾರಿಗೆ ಯಾವತ್ತೂ ಹುಳಿ, ಉಪ್ಪು, ಖಾರ ಜಾಸ್ತಿನೇ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಟೊಮೊಟೊ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನಂಗೆ ಆವಾಗಲೇ ಖಾರಕ್ಕೆ ಅರಿಶಿನ ಪುಡಿ ಹಾಕೋದೇ ನೆನಪೋಗಿತ್ತು. ಈವಾಗಲೇ ಹಾಕಿ, ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ಮೇಲೆ ಮೀನು ಹಾಕಬೇಕು. ಇನ್ನೂ ಕುದಿಬೇಕು. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ಮೀನು ಹಾಕ್ಕೊಳ್ಳೋಣ. ಇದಕ್ಕೆ ಹುಟ್ಟು ಹಾಕಿ ಅಲ್ಲಾಡಿಸ್ಬೇಡಿ, ಪಾತ್ರೆನೇ ಅಲ್ಲಾಡಿಸಿ. ಮುಚ್ಚಿ ಒಂದು ಕುದಿ ಬರೆಯೋಕೆ ಬಿಡಿ. ಕುದೀತಾ ಇದೆ. ಇನ್ನೊಂದು ಸುತ್ತಿ ಅಲ್ಲಾಡಿಸಿ ಮತ್ತೊಂದು ಸುತ್ತಿ ಬಿಡಿ. ಇವಾಗ ಆಯ್ತು ಅನ್ಸುತ್ತೆ. ಮೀನು ಬೆಂದಿದ್ರೆ ಮೀನು ಕಣ್ಣೆಲ್ಲ ಹೊರಗೆ ಬಂದಿರತ್ತೆ. ನೋಡಿ ಬಂತ ಅಂತ. ಹಾ, ಆಲ್ಮೋಸ್ಟ್ ಬಂದಿದೆ. ಹಂಗೆ ಬಂದಿತ್ತು ಅಂದ್ರೆ ಮೀನ್ ಬೆಂದಿದೆ ಅಂತ. ಇವಾಗ ಆಫ್ ಮಾಡಬೇಕು. ನೋಡಿ, ಮೀನಲ್ಲಿ ಕಣ್ಣು ಬಿಟ್ಟಿದೆ ಹೆಂಗೆ. ಇವಾಗ ಗ್ಯಾಸ್ ಆಫ್ ಮಾಡಿ. ಉಪ್ಪು ಏನಾದ್ರು ಬೇಕಾ ನೋಡಿ. ಕರೆಕ್ಟ್ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.